ನಮಸ್ತೆ, welcome to my YouTube channel The World Of Knowledge. ಹಿಂದಿನ ವಿಡಿಯೋದಲ್ಲಿ ನಾವು ಸೇತುಬಂಧ ಪೂರ್ವ ಪರೀಕ್ಷೆಗೆ ಸಂಬಂಧಿಸಿದಂತೆ ಕನ್ ಕನ್ನಡ ಹಾಗೂ ಗಣಿತ ಈ ಎರಡು ವಿಷಯಕ್ಕೆ ಮೂರನೇ ತರಗತಿ ಮಾದರಿ ಪ್ರಶ್ನೆಯನ್ನು ಚರ್ಚಿಸಿದ್ವಿ. ಈ ವಿಡಿಯೋದಲ್ಲಿ ನಾವು ಇಂಗ್ಲಿಷ್ ವಿಷಯಕ್ಕೆ ಸಂಬಂಧಿಸಿದಂತೆ ಇಪ್ಪತ್ತು ಪ್ರಶ್ನೆಗಳು ಇಪ್ಪತ್ತು ಅಂಕಗಳಿಗೆ, ಅಂದರೆ ಒಂದು ಪ್ರಶ್ನೆಗೆ ಒಂದು ಅಂಕದಂತೆ ಮಾದರಿ ಪ್ರಶ್ನೆ ಪತ್ರಿಕೆ ಚರ್ಚಿಸೋಣ. First question, look at the picture and name it. ಎರಡನೇದು, look at the picture and fill in the blanks with suitable letter. ಮೂರನೇ ಪ್ರಶ್ನೆ, how many fingers do you have? ನಾಲ್ಕನೇ ಪ್ರಶ್ನೆ, I see with my dash. ಐದನೇ ಪ್ರಶ್ನೆ, ಒನ್ ಫೂಟ್ ಟೂ ಫೀಟ್. ಆರನೇ ಪ್ರಶ್ನೆ, Toto is the name of a dash. ಏಳನೇ ಪ್ರಶ್ನೆ, the dash is red in colour. ಎಂಟನೇದು, the dash stitches clothes. ಒಂಬತ್ತನೇ ಪ್ರಶ್ನೆ, circle the middle letter. ಹತ್ತನೇದು, circle the odd one in the rhyming word. ಹನ್ನೊಂದನೇದು, rearrange the words and frame a meaningful sentence. ಹನ್ನೆರಡು, what is your name? ಹದಿಮೂರು, in which class are you studying? ಹದಿನಾಲ್ಕು, add I N G and form a word. ಹದಿನೈದು, identify the letters and write its sound in Kannada. ಹದಿನಾರು, copy write the sentence given below. ಹದಿನೇಳು, give two examples for blends beginning with cl C L. ಹದಿನೆಂಟು, what is the colour of the post box? ಹತ್ತೊಂಬತ್ತು, name the parts of the body. ಇಪ್ಪತ್ತು, who treats the sick people? So ಇದು ಒಂದು ಮಾದರಿ, ಬೇಕಿದ್ರೆ ಸ್ಕ್ರೀನ್ಶಾಟನ್ನು ತಗೋಬೋದು. ಸೊ ನೋಡಿದ್ರಲ್ಲ, ಇದು ಒಂದು ಮಾದರಿ ಪ್ರಶ್ನೆ ಪತ್ರಿಕೆ ಸೇತುಬಂಧಕ್ಕೆ ಸಂಬಂಧಿಸಿದಂತೆ ಪೂರ್ವ ಪರೀಕ್ಷೆ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಕೊಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.